ಚುನಾವಣೆಯ ಸಿದ್ಧತೆಯಲ್ಲಿರುವ ಬಿಹಾರದಲ್ಲಿ ಮೇವು ಹಗರಣ ಮತ್ತೆ ಸುದ್ದಿಯಲ್ಲಿದೆ. ಮಾಜಿ ಸಿಎಂ ಲಾಲು ಪ್ರಸಾದ್ ಯಾದವ್ ಅವರಿಂದ ಈ ಹಗರಣದ ಹಣವನ್ನು ವಸೂಲಿ ಮಾಡಲು ಬಿಹಾರ ಸರ್ಕಾರ ನ್ಯಾಯಾಲಯಕ್ಕೆ ಹೋಗಲು ಸಿದ್ಧತೆ ನಡೆಸಿದೆ. ಲಾಲು ಯಾದವ್ ಈಗಾಗಲೇ ಐದು ಪ್ರಕರಣಗಳಲ್ಲಿ ಶಿಕ್ಷೆಗೊಳಗಾಗಿದ್ದಾರೆ. ಈ ವರ್ಷ ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ಇದೆ. ಮೂವತ್ತು ವರ್ಷದ ಹಿಂದಿನ ಮೇವು ಹಗರಣ ಇದೀಗ ಮತ್ತೆ ಚರ್ಚೆಗೆ ಬಂದಿದೆ. ಹೌದು, ಮೇವು ಹಗರಣದ ಕಾವಿನ ಮೇಲೆ ರಾಜಕೀಯ ಬ್ರೆಡ್ ಬೇಯಿಸಲು ಮತ್ತೆ ಸಿದ್ಧತೆ ನಡೆಸಿದೆ. ಬಿಹಾರದ ಎನ್ಡಿಎ ಸರ್ಕಾರ ಲಾಲು ಯಾದವ್ ಅವರಿಂದ ಸರ್ಕಾರಿ ಖಜಾನೆಗೆ ಮೇವು ಹಗರಣದ ಹಣವನ್ನ ಮರಳಿ ಪಡೆಯಲು ಮುಂದಾಗಿದೆ. ಇದಕ್ಕಾಗಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಮೇವು ಹಗರಣವನ್ನ ಮರಳಿ ಪಡೆಯಲು ಬಿಹಾರ ಸರ್ಕಾರ ನ್ಯಾಯಾಲಯಕ್ಕೆ ಹೋಗಲಿದೆ. ಇದಕ್ಕಾಗಿ ಬಿಹಾರ ಸರ್ಕಾರ ಸಿಬಿಐ ಮತ್ತು ಆದಾಯ ತೆರಿಗೆ ಇಲಾಖೆಯೊಂದಿಗೆ ಸಮಾಲೋಚನೆ ನಡೆಸುತ್ತಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.